ದೇಶಾದ್ಯಂತ ಲೋಕಸಭಾ ಚುನಾವಣೆಯ ಕಾವು ತೀವ್ರಗೊಳ್ತಿರ್ಬೇಕಾದ್ರೆ ಇತ್ತ BJP ಅತ್ಯಂತ ದೊಡ್ಡದೊಂದು ನಿರ್ಧಾರವನ್ನ ತೆಗೆದುಕೊಂಡಿದೆ. ಹರಿಯಾಣದ ಮುಖ್ಯಮಂತ್ರಿ ಮನೋಹರ್ ಲಾಲ್ ಖಟ್ಟರ್ ಅವರು ತಮ್ಮ ಸಿಎಂ ಸ್ಥಾನಕ್ಕೆ, ಮುಖ್ಯಮಂತ್ರಿ ಸ್ಥಾನಕ್ಕೆ ರಾಜೀನಾಮೆಯನ್ನ ಸಲ್ಲಿಸಿದ್ದಾರೆ. ಅವರ ಸಂಪುಟದ ಸಚಿವರು ಕೂಡ ರಾಜೀನಾಮೆಯನ್ನ ಸಲ್ಲಿಸಿದ್ದಾರೆ. ಈ ಮುಖಾಂತರ ಹರಿಯಾಣದಲ್ಲಿ ಮನೋಹರ್ ಲಾಲ್ ಖಟ್ಟರ್ ಅವರ ಒಂಬತ್ತೂವರೆ ವರ್ಷಗಳ ಅಧಿಕಾರ ಅವಧಿ ಅಂತ್ಯವಾಗಿದೆ. ಹರಿಯಾಣದಲ್ಲಿ BJP ಹೊಸ ಮುಖ್ಯಮಂತ್ರಿಯನ್ನ ನೇಮಕ ಮಾಡಲಿದೆ. ಮಾಹಿತಿಗಳ ಪ್ರಕಾರ ನಯಾಬ್ ಸಹೀನಿ ಮತ್ತು ಸಂಜಯ್ ಭಾಟಿಯಾ ಇವರ ಇಬ್ಬರ ಹೆಸರು ಕೇಳಿ ಬರ್ತಾ ಇರುವಂಥದ್ದು. ಮನೋಹರ್ ಲಾಲ್ ಖಟ್ಟರ್ ಅವರು ಒಂಬತ್ತೂವರೆ ವರ್ಷ ಹರಿಯಾಣದ ಮುಖ್ಯಮಂತ್ರಿ ಆಗಿದ್ರು. ಈ ಬಾರಿ ಲೋಕಸಭಾ ಚುನಾವಣೆಯಲ್ಲಿ ಮನೋಹರ್ ಲಾಲ್ ಖಟ್ಟರ್ ಅವರನ್ನ BJP ಕರ್ನಾಲ್ನಿಂದ ಇಳಿಸುವಂತಹ ಸಾಧ್ಯತೆ ಇದೆ. ಮನೋಹರ್ ಲಾಲ್ ಖಟ್ಟರ್ ಅವರ ರಾಜೀನಾಮೆಯೊಂದಿಗೆ ಹರಿಯಾಣದಲ್ಲಿ BJP ಮತ್ತು ಜನನಾಯಕ ಜನತಾ ಪಾರ್ಟಿ, ದುಷ್ಯಂತ್ ಚೌಟಾಲ ಅವರ ಜನನಾಯಕ ಜನತಾ ಪಾರ್ಟಿ ಜೆಜೆಪಿ ನಡುವಿನ ಮೈತ್ರಿ ಮುರಿದು ಬಿದ್ದಿದೆ, ಮೈತ್ರಿ ಅಂತ್ಯವಾಗಿದೆ. ಹಾಗಾದ್ರೆ ಹರಿಯಾಣದಲ್ಲಿ BJP ಸರ್ಕಾರ ಬೀಳುತ್ತಂತಾದ್ರೆ ಖಂಡಿತ ಇಲ್ಲ. ಕಾರಣ ಏನು ಅಂತ ಹೇಳಿದ್ರೆ, ಹರಿಯಾಣದ ಒಟ್ಟು ತೊಂಬತ್ತು ವಿಧಾನಸಭಾ ಕ್ಷೇತ್ರಗಳ ಪೈಕಿ BJP ಬಳಿ ನಲವತ್ತ ಒಂದು ಶಾಸಕರಿದ್ದಾರೆ, ಕಾಂಗ್ರೆಸ್ನ ಬಳಿ ಮೂವತ್ತ ಒಂದು ಶಾಸಕರಿದ್ದಾರೆ, ಜೆಜೆಪಿಯ ಬಳಿ ಹತ್ತು ಶಾಸಕರಿದ್ದಾರೆ, ಇಂಡಿಪೆಂಡೆಂಟ್ ಸ್ವತಂತ್ರ ಶಾಸಕರು ಏಳು ಮಂದಿ, I N L D ಒಂದು ಅಂತ ಹೇಳಿದ್ರೆ BJP ಲೆಕ್ಕಾಚಾರ ಏನು ಅಂತ ಹೇಳಿದ್ರೆ, ಈ ಏಳು ಮಂದಿ ಸ್ವತಂತ್ರ ಶಾಸಕರ ಜೊತೆಗೆ ಸೇರಿಕೊಂಡು ಹರಿಯಾಣದಲ್ಲಿ ನಾವು ನಮ್ಮ ಸರ್ಕಾರವನ್ನ ಮುಂದುವರಿಸಬಹುದು ಅಂತೇಳಿ. ಇದೇ ವರ್ಷದ ಅಕ್ಟೋಬರ್ನಲ್ಲಿ ಇದೇ ವರ್ಷದ ಅಕ್ಟೋಬರ್ನಲ್ಲಿ ಮಹಾರಾಷ್ಟ್ರ ವಿಧಾನಸಭಾ ಚುನಾವಣೆಯ ಜೊತೆ ಜೊತೆಗೆ ಹರಿಯಾಣ ವಿಧಾನಸಭಾ ಚುನಾವಣೆ ಕೂಡ ನಡೀಲಿಕ್ಕಿದೆ. ಈ ಮಹತ್ವದ ಬೆಳವಣಿಗೆಯಿಂದ ಯಾರಿಗೆ ನಷ್ಟ? BJP ಮತ್ತು ಜೆಜೆಪಿ ಅಲಯನ್ಸ್ ಮುರಿದು ಬಿದ್ದಿದ್ದರಿಂದ ಯಾರಿಗೆ ನಷ್ಟ? ಹರಿಯಾಣದ ರಾಜಕೀಯ ಪರಿಸ್ಥಿತಿಯನ್ನು ತಿಳಿದುಕೊಂಡಿರುವಂತಹ ಹಿರಿಯ ಪತ್ರಕರ್ತರ ಪ್ರಕಾರ ಹರಿಯಾಣದಲ್ಲಿ BJP ಮತ್ತು ಜೆಜೆಪಿ ಅಲಯನ್ಸ್ ಮುರಿದು ಬಿದ್ದಿದ್ರಿಂದ ನಷ್ಟ ಆಗ್ತಿರುವಂಥದ್ದು ಒಂದೇ ಪಕ್ಷಕ್ಕೆ, ಒಬ್ಬನೇ ನಾಯಕನಿಗೆ, ಅದು ಜೆಜೆಪಿಗೆ, ಜನನಾಯಕ ಜನತಾ ಪಕ್ಷಕ್ಕೆ. ಖಟ್ಟರ್ ಅವರ ಸರ್ಕಾರದಲ್ಲೂ ಉಪಮುಖ್ಯಮಂತ್ರಿಯಾಗಿದ್ದಂತಹ ದುಷ್ಯಂತ್ ಚೌಟಾಲ ಅವರಿಗೆ. ಜೆಜೆಪಿ ಬಿಜೆಪಿಯ ಜೊತೆಗೆ ಅಲಯನ್ಸ್ ಮಾಡಿಕೊಂಡ ಬಳಿಕ ಜೆಜೆಪಿಯ ಪರಿಸ್ಥಿತಿ ಹರಿಯಾಣದಲ್ಲಿ ಏನಾಗಿದೆ ಅಂತ ಹೇಳಿದ್ರೆ, it become a vote cutter ಅಷ್ಟೇ. ತನ್ನ ತೀವ್ರವಾದಂತಹ, ತನ್ನ ಬಲವಾದಂತಹ ವೋಟ್ ಬೇಸ್ ಏನಿತ್ತು ಅದನ್ನ ಜೆಜೆಪಿ ಈಗ ಕಳ್ಕೊಂಡಿದೆ ಕಳ್ಕೊಂಡಿದೆ ಜೆಜೆಪಿ ಈಗ ಕಾಂಗ್ರೆಸ್ನ ವೋಟ್ ಕಟ್ಟಿಂಗ್ ಪಕ್ಷವಾಗಿ ಉಳ್ಕೊಂಡಿದೆ ಅಷ್ಟೇ. ಹೇಗೆ ಕರ್ನಾಟಕದಲ್ಲಿ ಜೆ ಡಿ ಎಸ್ನ ಪರಿಸ್ಥಿತಿ ಇದೆಯೋ, ಕರ್ನಾಟಕದಲ್ಲಿ ಸದ್ಯದ ಸನ್ನಿವೇಶದಲ್ಲಿ ಅದೇ ಪರಿಸ್ಥಿತಿ ಆಗಿರುವಂಥದ್ದು. ಬಹುಶಃ ಕರ್ನಾಟಕದಲ್ಲಿ ಕುಮಾರಸ್ವಾಮಿ ಅವರಿಗೂ ಕೂಡ ಲೋಕಸಭಾ ಚುನಾವಣೆಯ ಬಳಿಕ ಅದೇ ಪರಿಸ್ಥಿತಿ ಆಗಬಹುದು.
ಲೋಕಸಭಾ ಚುನಾವಣೆಯ ಬಳಿಕ ಕರ್ನಾಟಕದಲ್ಲಿ ಜೆ ಡಿ ಎಸ್ನ ಪರಿಸ್ಥಿತಿ ಕೂಡ ಇದೇ ಆಗಬಹುದು. BJP ಬಯಸ್ತಾ ಇರುವಂತದ್ದು ಜೆ ಜೆ ಪಿ ಕಾಂಗ್ರೆಸ್ನ ಓಟನ್ನು ಕಟ್ ಮಾಡಬೇಕು ಅಂತ ಹೇಳಿ. ಕಳೆದ ವರ್ಷದ ಡಿಸೆಂಬರ್ ಅಂತ ಹೇಳಿದ್ರೆ ಮೂರು ತಿಂಗಳ ಹಿಂದೆಯಷ್ಟೇ ಹರಿಯಾಣ ಕಾಂಗ್ರೆಸ್ನ ಯುವ ನಾಯಕ ಭೂಪಿಂದರ್ ಸಿಂಗ್ ಹೂಡಾ ಅವರ ಮಗ ದೀಪಿಂದರ್ ಸಿಂಗ್ ಹೂಡಾ ಒಂದು ಹೇಳಿಕೆಯನ್ನು ಕೊಡ್ತಾರೆ. ಏನು ಅಂತ ಹೇಳಿದ್ರೆ, ಚುನಾವಣೆ ಹತ್ತಿರ ಬರ್ತಾ ಇದ್ದಾಗೆ, ಅಂದ್ರೆ ಲೋಕಸಭಾ ಚುನಾವಣೆ ಹತ್ತಿರ ಬರ್ತಾ ಇದ್ದಾಗೆ BJP ಮತ್ತು ಜೆ ಜೆ ಪಿ ಮೈತ್ರಿಯನ್ನ ಮುರಿದುಕೊಳ್ತವೆ. ಮೈತ್ರಿಯನ್ನ ಮುರಿದುಕೊಂಡು ಜೆ ಜೆ ಪಿ ಜನರ ಬಳಿ ಬರುತ್ತೆ, BJP ಯ ವಿರುದ್ಧ ಹೇಳಿಕೆಯನ್ನ ಕೊಡ್ತಾ ಬರುತ್ತೆ. ಆ ಮುಖಾಂತರ ಕಾಂಗ್ರೆಸ್ಗೆ ಬರಬಹುದಾದಂತಹ ಮತಗಳನ್ನ ತುಂಡು ಮಾಡುವ ಅಥವಾ ದೂರ ಮಾಡುವಂತಹ ಪ್ರಯತ್ನವನ್ನ ಜೆ ಜೆ ಪಿ ಮಾಡುತ್ತೆ. ಆ ಮುಖಾಂತರ BJP ಗೆ ಮತ್ತೆ ಜೆ ಜೆ ಪಿ ಲಾಭವನ್ನ ಮಾಡಿಕೊಡುತ್ತೆ. ಇದನ್ನ ಅರ್ಥ ಮಾಡಿಕೊಳ್ಳಿ, ಜೆ ಜೆ ಪಿ ಈಗ ಆಗಿರುವಂಥದ್ದಷ್ಟೇ ಅಂತೇಳಿ ಕಳೆದ ಡಿಸೆಂಬರ್ನಲ್ಲಿ ಮೂರು ತಿಂಗಳ ಹಿಂದೆ ಅಷ್ಟೇ ಹೇಳಿಕೆಯನ್ನು ಕೊಟ್ಟಿದ್ರು. ಸೊ ಅವರು ಏನು ಪ್ರೆಡಿಕ್ಷನ್ ಮಾಡಿದ್ರು ಅದೇ ತರ ಈಗ ಆಗ್ತಾ ಇರುವಂಥದ್ದು. ಜೆ ಜೆ ಪಿ ಕತೆ ಅಷ್ಟೇ. ಹೇಗೆ ಕರ್ನಾಟಕದಲ್ಲಿ ಜೆ ಡಿ ಎಸ್ ಅತ್ಯಂತ ಕುಬ್ಜ ಪಕ್ಷವಾಗಿ ತನ್ನನ್ನು ತಾನು ಕೆಳಕ್ಕೆ ಇಳಿಸ್ಕೊಂಡಿದೆಯೋ ಅದೇ ತರ BJP ಯ ಸಖ್ಯ ಮಾಡಿ ಜೆ ಜೆ ಪಿ ಈ ಪರಿಸ್ಥಿತಿಗೆ ಬಂದಿದೆ. ಒಂದು ವೇಳೆ ಜೆ ಜೆ ಪಿ BJP ಯ ಜೊತೆಗೆ ಸಖ್ಯ ಮಾಡದೆ ಹೋಗಿದ್ದರೆ ಜಾಟ್ ಸಮುದಾಯದ ಮತಗಳು ಅದರ ಜೊತೆಗೆ ಬಲವಾಗಿರ್ತಾ ಇದ್ವು, ಗಟ್ಟಿಯಾಗಿರ್ತಾ ಇತ್ತು. ಜೆ ಜೆ ಪಿ ಇನ್ನೂ ಕೂಡ ತನ್ನ ಅಸ್ತಿತ್ವವನ್ನ ದೃಢಪಡಿಸಿಕೊಳ್ಳಲಿಕ್ಕೆ ಅವಕಾಶಗಳಿದ್ವು. ನೋಡಿ, ಈ ಬಾರಿಯ ಲೋಕಸಭಾ ಚುನಾವಣೆಯಲ್ಲಿ ಹರಿಯಾಣದಲ್ಲಿ ಈ ಬಾರಿ ಲೋಕಸಭಾ ಚುನಾವಣೆಯಲ್ಲಿ ಜೆ ಜೆ ಪಿ BJP ಯಿಂದ ಜಾಸ್ತಿ ಸೀಟುಗಳನ್ನೇ ಎಕ್ಸ್ಪೆಕ್ಟ್ ಮಾಡ್ತಾ ಇತ್ತು. ಬಟ್ ಹರಿಯಾಣದಲ್ಲಿ ಬಿಟ್ಕೊಡ್ಲಿಕ್ಕೆ ರೆಡಿ ಇಲ್ಲ ಈ ಸಲ. ಎರಡು ಸೀಟ್, ಮ್ಯಾಕ್ಸಿಮಮ್ ಎರಡು ಸೀಟ್ ನಿಮಗೆ ಕೊಡ್ತೀವಿ ಅಂತ ಹೇಳಿ BJP ಹೇಳಿತ್ತು ಜೆ ಜೆ ಪಿಗೆ. ಸೊ ಜೆ ಜೆ ಪಿ ಅವರು ಬೇಡ ನಿಮ್ ಸಾಹಸ ಅಂತ ಹೇಳಿ ಹೊರಬಂದಿದ್ದಾರೆ. ಕರ್ನಾಟಕದಲ್ಲಿ ಅದೇ ಪರಿಸ್ಥಿತಿ. ಇಪ್ಪತ್ತ ಎಂಟು ಲೋಕಸಭಾ ಕ್ಷೇತ್ರಗಳ ಪೈಕಿ ವಿಜೇಂದ್ರ ಅವರು ಸ್ಟೇಟ್ಮೆಂಟ್ ಅನ್ನು ಕೊಟ್ಟಿದ್ದಾರೆ ನಿನ್ನೆ ನಡೆದಂತಹ ಚುನಾವಣಾ ಸಮಿತಿಯ ಸಭೆಯ ಬಳಿಕ, ನಾವು ಎರಡು ಸೀಟನ್ನ ಜೆ ಡಿ ಎಸ್ಗೆ ಬಿಟ್ಕೊಡ್ಬೇಕು ಅಂತೇಳಿ. ಎರಡು ಸೀಟ್ ಜೆ ಡಿ ಎಸ್ಗೆ ಅಂದ್ರೆ ಆ ಎರಡು ಸೀಟಲ್ಲಿ ಜೆ ಡಿ ಎಸ್ನ ಅಭ್ಯರ್ಥಿಗಳು ನಿಲ್ತಾರೆ ಅಷ್ಟೇ. ಸೊ ಎಕ್ಸಾಕ್ಟ್ಲಿ ಕರ್ನಾಟಕದಲ್ಲಿ BJP ಜೊತೆ ಸಖ್ಯ ಮಾಡಲು ಹೊರಟಂತಹ ಜೆ ಡಿ ಎಸ್ನ ಕಥೆ ಏನಾಗಬಹುದು ಎನ್ನುವಂಥದ್ದನ್ನ ಹರಿಯಾಣದಲ್ಲಿ ಜೆ ಜೆ ಪಿಯ ಕಥೆ ಏನಾಗ್ ಏನಾಗಿದೆ ಅನ್ನೋದನ್ನ ಅರ್ಥ ಮಾಡ್ಕೋಬೇಕಾಗುತ್ತೆ. Completely became vote cutter party ಅಷ್ಟೇ. ಕೇವಲ ಮತ ವಿಭಜನೆಯ ಪಕ್ಷವಾಗಿ ಮಾತ್ರ ಜೆ ಜೆ ಪಿ ಉಳ್ಕೊಂಡಿದೆ. Not J J ಪಿಗೆ ಈಗ ಹರಿಯಾಣದಲ್ಲಿ ಬೇರೆ ಅಸ್ತಿತ್ವ ಇಲ್ಲ. ಸೊ ಮೋಸ್ಟ್ ಡೇಂಜರಸ್. ಯಾಕೆ ಮನೋಹರ್ ಲಾಲ್ ಖಟ್ಟರ್ ಅವರನ್ನ ಬದಲಾವಣೆ ಮಾಡ್ತಾ ಇದೆ BJP ಅಂತ ಹೇಳಿದ್ರೆ, BJP ಯ ಲೆಕ್ಕಾಚಾರದ ಪ್ರಕಾರ ಜಾಟ್ ಸಮುದಾಯದ ವೋಟುಗಳನ್ನ ನಾವು ಕನ್ಸೋಲ್ಡೇಟ್ ಮಾಡ್ಲಿಕ್ಕೂ ಪ್ರಯತ್ನ ಪಟ್ಟರು ಕೂಡ ಅದು ಆಗಲ್ಲ. ಹೀಗಾಗಿ ಒ ಬಿ ಸಿ ಓಟುಗಳನ್ನು ನಾವು ಕನ್ಸಾಲಿಡೇಟ್ ಮಾಡಬೇಕು ಅಂತೇಳಿ. ಹಾಗಾಗಿ ಮನೋಹರ್ ಲಾಲ್ ಖಟ್ಟರ್ ಅವರನ್ನ ಮುಖ್ಯಮಂತ್ರಿ ಸ್ಥಾನದಿಂದ ಇಳಿಸಿ ಒ ಬಿ ಸಿ ಸಮುದಾಯದವರಿಗೆ ಮಣೆ ಹಾಕಲಿಕ್ಕೆ BJP ಆಲೋಚನೆಯನ್ನ, ನಿರ್ಧಾರವನ್ನ ಮಾಡಿದೆ ಒ ಬಿ ಸಿ ಸಮುದಾಯದವರಿಗೆ. ಆ ಮುಖಾಂತರ ಆ ಸಮುದಾಯದ ಮತಗಳು ಕನ್ಸಾಲಿಡೇಟ್ ಆಗಲಿ ಅಂತೇಳಿ. ಬಟ್ ಎಲೆಕ್ಷನ್ಗೆ ಇನ್ ಇದೇ ಅಕ್ಟೋಬರ್ನಲ್ಲಿ ಎಲೆಕ್ಷನ್ ಇದೆ ಹರಿಯಾಣದಲ್ಲಿ, ವಿಧಾನಸಭಾ ಚುನಾವಣೆನೇ ಇದೆ. ಸೊ ಇಂತಹ ಸಂದರ್ಭದಲ್ಲಿ ಈಗ ಮುಖ್ಯಮಂತ್ರಿ ಬದಲಾವಣೆ ಮಾಡಿ ಏನು ಪ್ರಯೋಜನ ಬಂತು? ಎಚ್ಚರಿಕೆಯ ಕರೆಗಂಟೆ ಕುಮಾರಸ್ವಾಮಿ ಅವರಿಗೆ. ಬಟ್ ಕುಮಾರಸ್ವಾಮಿ ಅವರು ಈಗ ತುಂಬ ಮುಂದಕ್ಕೆ ಹೋಗಿ ಆಗಿದೆ. ಸೊ ಮತ್ತೆ ಹೊರಬರಲಿಕ್ಕೆ ಪರಿಸ್ಥಿತಿಯೂ ಅಲ್ಲ ಇದು. ಸೊ ಬಿಗ್ ಪೊಲಿಟಿಕಲ್ ಡೆವಲಪ್ಮೆಂಟ್ ಹರಿಯಾಣದಲ್ಲಿ.